ನಮಸ್ಕಾರ ಫ್ರೆಂಡ್ಸ್, Rakshusirimane ಚಾನಲ್ಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನೊಂದು ಸಂತೋಷದ ವಿಷಯನ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಏನಂದರೆ ಫ್ರೆಂಡ್ಸ್, ನನ್ನ 10 ತಿಂಗಳ ಕಠಿಣ ಪರಿಶ್ರಮಕ್ಕೆ ಇವತ್ತು ಫಲ ಸಿಕ್ಕಿದೆ. ನನ್ನ ಯೂಟ್ಯೂಬ್ ಚಾನಲ್ ಮಾನಿಟೈಸ್ ಆಗಿದೆ ಫ್ರೆಂಡ್ಸ್. ಕೂಡ YouTube partner ಫ್ಯಾಮಿಲಿಲಿ ಒಬ್ಬಳಾಗಿದ್ದೀನಿ ಅಂತ ಹೇಳ್ಕೊಳ್ಳಿಕ್ಕೆ ಈ ಸಮಯದಲ್ಲಿ ತುಂಬ ಖುಷಿಯಾಗುತ್ತೆ. ನನ್ನ ಯೂಟ್ಯೂಬ್ ಈ ಜರ್ನಿಗೆ ಸಪೋರ್ಟ್ ಮಾಡಿದಂಥ ನಿಮಗೆಲ್ರಿಗೂ ಕೂಡ thank you very much.
ನಿಮ್ಮೆಲ್ರಿಗೂ ಕೂಡ ಅನಂತ ಅನಂತ ವಂದನೆಗಳು.
ನಿಮ್ಮ ಸಪೋರ್ಟು, ಸಹಕಾರ, ಪ್ರೀತಿ ಹೀಗೆ ಮುಂದುವರಿಲಿ. ನಾನು ಇನ್ನೂ ಕೂಡ ಒಳ್ಳೊಳ್ಳೆ ಕಂಟೆಂಟನ್ನ ನಿಮಗೆ ಕೊಡ್ತಾ ಹೋಗ್ತೀನಿ. ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಆಗಬೇಕು ಅಂದರೆ ಒಂದು 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಬೇಕು, 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು. ನಂದು 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ ಮತ್ತು 3000 ಅವರ್ಸ್ ಕಂಪ್ಲೀಟ್ ಆಗಿದೆ. 3000 ಅವರ್ಸ್ ಕಂಪ್ಲೀಟ್ ಆದಮೇಲೆ ನಾವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಲಿಕ್ಕೆ ಎಲಿಜಿಬಲ್ ಆಗ್ತೀವಿ. ಸೊ ಫೈನಲಿ ನಂದು 3000 ಅವರ್ ಕಂಪ್ಲೀಟ್ ಆಗಿ ನಾನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದೆ. ನಂದು ಎಲ್ಲ ಯಾವುದೇ ಕಾಪಿರೈಟ್ಸ್ ಇಶ್ಯೂ ಬರ್ದೇ, ಏನೂ ಪ್ರಾಬ್ಲಮ್ ಆಗ್ದೇ ಫೈನಲಿ ಇವತ್ತು ನನ್ನ ಚಾನಲ್ ಮಾನಿಟೈಸೇಷನ್ ಆಯಿತು. ಬಟ್ ಅರ್ನಿಂಗಿಗೆ ನಾನಿನ್ನೂ ಎಲಿಜಿಬಲ್ ಇಲ್ಲ. 4000 ಅವರ್ಸ್ ವೆರಿ ನಾನು ತುಂಬ ಕ್ಲೋಸ್ ಇದ್ದೀನಿ 4000 ಅವರ್ಸ್ನ ಕಂಪ್ಲೀಟ್ ಮಾಡಲಿಕ್ಕೆ. ಆದಷ್ಟು ಬೇಗ 4000 ಅವರ್ಸ್ನ ಕಂಪ್ಲೀಟ್ ಮಾಡ್ತೀನಿ. ಆ 4000 ಅವರ್ ಕಂಪ್ಲೀಟ್ ಆದಮೇಲೆ ನಾನು ಕೂಡ ಯೂಟ್ಯೂಬಿಂದ ಅರ್ನ್ ಮಾಡಲಿಕ್ಕೆ ಎಲಿಜಿಬಿಲಿಟಿ ತೊಗೊಳ್ತೀನಿ. 3000 ಅವರ್ಸ್ ಆದಮೇಲೆ ನಮಗೆ ಅಷ್ಟು ಬೆನಿಫಿಟ್ಸ್ ಬರುತ್ತೆ ನಮಗೆ ಯೂಟ್ಯೂಬಿಂದ. ಸೊ ಮೆಂಬರ್ಶಿಪ್ ಆಗಿರ್ಬೋದು, ಮತ್ತು ಆ್ಯಡ್ಸಿಂದ, ಮತ್ತು ಸೂಪರ್ ಸ್ಟಾರ್, ಈ ಥರ ಕೆಲವೊಂದು ಬೆನಿಫಿಟ್ಸ್ ನಮಗೆ ಸಿಗುತ್ತೆ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು ಅಕ್ಟೋಬರ್ 2024ರಲ್ಲಿ ಫ್ರೆಂಡ್ಸ್. ಕೆಲವರಿಗೆ 1 ತಿಂಗಳು, 2 ತಿಂಗಳು, 3 ತಿಂಗಳಲ್ಲೆಲ್ಲ ಮಾನಿಟೈಸೇಷನ್ ಆಗಿಬಿಡುತ್ತೆ. ಬಟ್ ಆದರೆ ನನ್ನ ಜರ್ನಿನಲ್ಲಿ ತುಂಬ ಲಾಂಗ್ ಆಯ್ತು ಅಂತಲೇ ಹೇಳ್ಬೋದು. 10 ತಿಂಗಳಾಯಿತು. 10 ತಿಂಗಳಾದಮೇಲೆ ನನಗೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಲಿಕ್ಕೆ ಅಪ್ಲೈ ಬಟನ್ ಓಪನ್ ಆಯಿತು. ಬಟ್ ಇದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ತುಂಬ ಕಠಿಣ ಶ್ರಮನ ವಹಿಸಿ ಅದಾದಮೇಲೆ ನನಗೆ ಈ ಅವಕಾಶ ಸಿಕ್ಕಿದೆ. ನನ್ನ ಕಂಪ್ಲೀಟ್ ಯೂಟ್ಯೂಬ್ ಮಾನಿಟೈಸ್ ಆದಮೇಲೆ ಕಂಪ್ಲೀಟಾಗಿ ನಾನು ಯೂಟ್ಯೂಬ್ ಜರ್ನಿ ಬಗ್ಗೆ ಮಾತಾಡ್ತೀನಿ. ಅಲ್ಲಿವರೆಗೂ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಹಾಗೆ ಫ್ರೆಂಡ್ಸ್, ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಏನಾರು ಫಸ್ಟ್ ಟೈಮ್ ವಾಚ್ ಮಾಡ್ತಾರೆ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದರಿಂದ ನನಗೆ ಹೊಸ ಹೊಸ ವಿಡಿಯೋ ಹಾಕಲಿಕ್ಕೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.